Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇಪ್ಪತ್ತೈದು ಕೋಟಿ ರು ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ, ಶಾಸಕ ಸಮೃದ್ಧಿ ವಿ ಮಂಜುನಾಥ್ ಹೇಳಿಕೆ. ಕಾಶಿಪುರ ಗೇಟ್ನಿಂದ ರೆಡ್ಡಳ್ಳಿಯವರೆಗೆ ಕಾಮಗಾರಿ ಚಾಲನೆ. ತಾಲೂಕಿನ ವಿವಿಧೆಡೆ ಹದಗೆಟ್ಟಿರುವ ಇಪ್ಪತ್ನಾಲ್ಕು ಕಿಮಿ ರಸ್ತೆಯ ಅಭಿವೃದ್ಧಿಗೆ ಸುಮಾರು ಇಪ್ಪತ್ತೈದು ಕೋಟಿ ರು ವಿಶೇಷ ಅನುದಾನ ಬಿಡುಗಡೆಯಾಗಿದ್ದು, ಡಾಂಬರೀಕರಣ ಕಾಮಗಾರಿ ಮಾಡಲಾಗುತ್ತಿದೆ ಎಂದು ಶಾಸಕ ಸಮೃದ್ಧಿ ಮಂಜುನಾಥ್ ಹೇಳಿದರು. ತಾಲೂಕಿನ ಕಾಶಿಪುರ ಗೇಟ್ನಿಂದ ರೆಡ್ಡಳ್ಳಿಯವರೆಗೂ ಸುಮಾರು ಮೂರು ಕಿಮಿ ರಸ್ತೆಗೆ ಡಾಂಬರೀಕರಣ ಗುರುವಾರ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಸಮೃದ್ಧಿ ಮಂಜುನಾಥ್, ಈಗಾಗಲೇ ಕೆ ಬೈಪಲ್ಲಿ ರಸ್ತೆ, ತಾಯಲೂರು, ಪುಂಗನೂರು, ಶ್ರೀನಿವಾಸಪುರ ರಸ್ತೆಗಳ ಡಾಂಬರೀಕರಣ ಮುಗಿಸಿ ಈಗ ಕೆಜಿಎಫ್ ರಸ್ತೆ ಡಾಂಬರೀಕರಣಕ್ಕೆ ಚಾಲನೆ ನೀಡಲಾಗಿದೆ. ತಾಲೂಕಿನ ಜನತೆ ವಿಶ್ವಾಸಕ್ಕೆ ತಕ್ಕಂತೆ ಕಾಲಕ್ರಮೇಣ ಹದಗೆಟ್ಟಿರುವ ರಸ್ತೆಗಳನ್ನು ಹಂತ ಹಂತವಾಗಿ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸಮೃದ್ಧಿ ಮಂಜುನಾಥ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಕಳೆದ ಬಾರಿ ನಲ್ಲೂರು ವಿ ರಘುಪತಿ ರೆಡ್ಡಿ ಅವರು ಸ್ಪರ್ಧಿಸಿ ಸೋತಿದ್ದಾರೆ. ಈ ಬಾರಿ ಅವರಿಗೆ ಟಿಕೆಟ್ ನೀಡಲಾಗುತ್ತಿದೆ. ಉಳಿದಂತೆ ಕೋಮುಲ್ನಲ್ಲಿ ಪೂರ್ವ ಮತ್ತು ಪಶ್ಚಿಮವಾಗಿ ಎರಡು ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ಪೂರ್ವ ಕ್ಷೇತ್ರದಲ್ಲಿ ಕಾಡೇನಹಳ್ಳಿ ಕೆ ನಾಗರಾಜ್, ಚಾಮರೆಡ್ಡಿಯಲ್ಲಿ ಡಾಕ್ಟರ್ ಸಿಎನ್ ಪ್ರಕಾಶ್, ಕಲ್ಲುಪಲ್ಲಿ ಪ್ರಕಾಶ್, ಬೇವಲ್ಲಿ ಡೆಕ್ಕನ್ ಶ್ರೀನಿವಾಸ್ ಮತ್ತು ಪಶ್ಚಿಮ ಕ್ಷೇತ್ರದಲ್ಲಿ ಬಿವಿ ಶ್ಯಾಮೇಗೌಡ, ಬಲ್ಶೆಟ್ಟಲ್ಲಿ ಬಿವಿ ವೆಂಕಟರಾಮೇಗೌಡ, ಎಚ್ ಗೊಲ್ಲಲ್ಲಿ ಜಿಎಸ್ ಜಗದೀಶ್ ಆಕಾಂಕ್ಷಿಗಳಾಗಿದ್ದು, ಪಕ್ಷದ ಹೈಕಮಾಂಡ್ ತೀರ್ಮಾನದಂತೆ ಒಮ್ಮತದಿಂದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ ಎಂದರು. ಗೆಲುವು ಖಚಿತ. ಮುಂದಿನ ತಿಂಗಳು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ವಿ ರಘುಪತಿ ರೆಡ್ಡಿ jds ನಿಂದ ಒಬ್ಬರೇ ಅಭ್ಯರ್ಥಿ ಇದ್ದು ಗೆಲುವು ನಿಶ್ಚಿತ. ಕೋಮುಲ್ ಚುನಾವಣೆಗಳು ಬರುತ್ತಿದ್ದು, ನಮ್ಮಲ್ಲಿ ಆಕಾಂಕ್ಷಿಗಳು ಹೆಚ್ಚಾಗಿದ್ದು, ಯಾವುದೇ ಗೊಂದಲಕ್ಕೆ ಅವಕಾಶ ನೀಡದೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭ್ಯರ್ಥಿಗಳ ಆಯ್ಕೆ ಮಾಡಲಾಗುತ್ತಿದೆ. ಕೋಮುಲ್ ಚುನಾವಣೆಯಲ್ಲಿ ಈ ಹಿಂದೆ ಇದ್ದವರನ್ನು ಮುಂದುವರಿಸಲು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಸೂಚನೆ ನೀಡಿದ್ದು, ಅದನ್ನೇ ಪಾಲನೆ ಮಾಡಲಾಗುವುದು ಎಂದು ಎಂದು ಸುಳಿವಿನೊಂದಿಗೆ ಹಾಲಿ ನಿರ್ದೇಶಕ jds ತಾಲೂಕು ಅಧ್ಯಕ್ಷ ಕಾಡೇನಹಳ್ಳಿ ಕೆ ನಾಗರಾಜ್ ಸ್ಪರ್ಧೆ ಖಚಿತ ಎಂದು ಸುಳಿವು ಶಾಸಕರು ನೀಡಿದರು. ಎತ್ತಿಕಟ್ಟುವುದು ನಡೆಯಲ್ಲ. ತಾಲೂಕಿನಲ್ಲಿ ಎತ್ತಿಕಟ್ಟುವ ರಾಜಕಾರಣದಲ್ಲಿ congress ಇನ ಕೆಲ ಮುಖಂಡರು ಮುಂಚೂಣಿಯಲ್ಲಿದ್ದು, ಇನ್ನು ಮುಂದೆ ಅದು ನಡೆಯುವುದಿಲ್ಲ. jds ನಿಂದ ಶಾಸಕನಾದ ನಂತರ ಈ ಕ್ಷೇತ್ರದಲ್ಲಿ ಭದ್ರ ಬುನಾದಿ ಇದೆ. ಕಳೆದ ಬಾರಿ ಆಲಂಗೂರು ಶಿವಣ್ಣ ಅವರನ್ನು congress ಎತ್ತಿಕಟ್ಟಿ ನೀವು ಕೋಚಿಮುಲ್ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿದರೆ congress ನಿಂದ ಸ್ಪರ್ಧಿಸದೆ ಅವಿರೋಧ ಆಯ್ಕೆ ಮಾಡುತ್ತೇವೆ ಎಂದರು. ಈ ಬಾರಿಯೂ ಅಂತ ಕುತಂತ್ರಗಳನ್ನು ಮಾಡಲು ಹೊರಟಿದ್ದಾರೆ. ಅದಕ್ಕೆ ಚುನಾ jds ನ ಮುಖಂಡರು, ಕಾರ್ಯಕರ್ತರು ತಗ್ಗುವುದಿಲ್ಲ. ಚುನಾವಣೆ ಮೂಲಕ ನಾವು ಅವರು ಏನು ಎಂಬುದನ್ನು ಸಾಬೀತು ಮಾಡುವ ಕಾಲ ಬಂದಿದೆ ಎಂದು ಶಾಸಕ ಸವಾಲು ಹಾಕಿದರು.
Moodalakirana YouTube ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.